ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ. ಇದೊಂದು ಸಾಮಾನ್ಯ ಗಾದೆಯಾಗಿದ್ದು ಎಲ್ಲರಿಗೂ ಚಿರಪರಿಚಿತ. ಅಪೇಕ್ಷೆ ಪಡುವುದು ಮನುಷ್ಯರ ಸಾಮಾನ್ಯ ಗುಣ. ಹಾಗೆ ಅಪೇಕ್ಷಿಸಿದ ಕೂಡಲೇ ಅದು ದೊರೆಯುವುದು ತುಸು ಕಷ್ಟವೇ ಸರಿ. ಏನೇ ಆಗಲಿ, ಯಾವುದನ್ನು ಅಪೇಕ್ಷಿಸುತ್ತೇವೆಯೋ ಅದು ದೊರೆತಾಗ ಮನಸ್ಸಿಗೆ ಉಂಟಾಗುವ ಆನಂದ ಹೇಳತೀರದು. ರೋಗಿಯು ಹಾಲು ಅನ್ನ ಬ್ರೆಡ್ ತಿನ್ನಬೇಕೆಂದು ಅಪೇಕ್ಷಿಸುತ್ತಿರುತ್ತಾನೆ. ಮನೆಯವರು ಸುಮ್ಮನೆ ಯಾಕೆ ಎಂದು ಕೊಡದೇ ಇರುತ್ತಾರೆ. ಆದರೆ ವೈದ್ಯರ ಬಳಿ ಹೋದಾಗ ಜ್ವರ ಜಾಸ್ತಿಯಾಗಿದೆ, ಖಾರ ಕೊಡಬೇಡಿ, ಹಾಲು ಅನ್ನ ಬ್ರೆಡ್ ಮಾತ್ರ ಕೊಡಿ ಎಂದು ಹೇಳಿದಾಗ ರೋಗಿಗೆ ಉಂಟಾಗುವ ಸಂತೋಷಕ್ಕೆ ಪಾರವೇ ಇಲ್ಲ. ಸರಿಯಾಗಿ ಓದದ ವಿದ್ಯಾರ್ಥಿ ಪರೀಕ್ಷೆ ಮುಂದೂಡಿದರೆ ಸಾಕು ಎನ್ನುತ್ತಿರುವಾಗ ಯಾವುದಾದರೊಂದು ಕಾರಣಾಂತರದಿಂದ ಪರೀಕ್ಷೆ ಮುಂದೂಡಿದರೆ ಅವನಿಗೆ ಬಹಳ ಖುಷಿಯಾಗುತ್ತದೆ. ಓದಲು ಸ್ವಲ್ಪ ಸಮಯವೂ ಸಿಕ್ಕಂತಾಗುತ್ತದೆ. ಕೆಲವು ಸಂದರ್ಭಗಳಲ್ಲಿ ಮನಸ್ಸಿನಲ್ಲಿ ಅಂದುಕೊಂಡ ವಿಚಾರವನ್ನು ಇನ್ನೊಬ್ಬರ ಹತ್ತಿರ ಹೇಳಿದಾಗ ತೃಪ್ತಿ ಸಿಗುತ್ತದೆ. ತಾವು ಅಂದುಕೊಂಡದ್ದನ್ನು ಇತರರು ಹೇಳಿದ್ದರಿಂದ ಅವರಿಂದ ಸಹಕಾರವೂ ದೊರೆಯುತ್ತದೆ ಎಂಬ ಭಾವನೆ ಮೂಡುತ್ತದೆ. ನಮಗೆ ಬೇಕಾದ ಆಹಾರ, ಇಷ್ಟಪಟ್ಟ ವಸ್ತು, ಇಷ್ಟಪಟ್ಟ ವ್ಯಕ್ತಿ ದೊರೆತಾಗ ಉಂಟಾಗುವ ಸಂತೋಷ ಇನ್ಯಾವುದಕ್ಕೂ ಸಮಾನವಾಗುವುದಿಲ್ಲ. ಧನ್ಯವಾದಗಳು.